ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಸಂವಿಧಾನದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್, ಅದರಲ್ಲೂ ಕೂಡ ಭಾರತದ ಸಂವಿಧಾನದ ರಚನೆಯ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಇವತ್ತಿನ ವಿಡಿಯೋದ ಎಲ್ಲ ಪ್ರಶ್ನೆಗಳು ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಿರುವ ಪ್ರಶ್ನೆಗಳಾಗಿದ್ದು, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಇರ್ತಿದೆ, ಭಾರತ ಸಂವಿಧಾನ ರಚನಾ ಸಭೆಯ ಶಾಶ್ವತ ಅಧ್ಯಕ್ಷರಾಗಿದ್ದವರು ಯಾರು? ಭಾರತ ಸಂವಿಧಾನ ರಚನಾ ಸಭೆಯ ಶಾಶ್ವತ ಅಧ್ಯಕ್ಷರಾಗಿದ್ದವರು ಬಾಬು ರಾಜೇಂದ್ರ ಪ್ರಸಾದ್ ಅವರು. Option C is the right answer. ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಈ ಕೆಳಗಿನ ಯಾರು ಕನ್ನಡಿಗರಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ವಿ.ವಿ. ಗಿರಿ. ಸಂವಿಧಾನ ರಚನಾ ಸಭೆಯಲ್ಲಿ K.C. Reddy, T Siddalingaiah, H Siddaveerappa ಅವರು ಭಾಗವಹಿಸಿರ್ತಾರೆ. ಇವರು ಕನ್ನಡಿಗರಾಗಿದ್ರು, ಕರ್ನಾಟಕವನ್ನು ಪ್ರತಿನಿಧಿಸಿದ್ರು. ವಿ.ವಿ. ಗಿರಿ ಅವರು ಕನ್ನಡಿಗರಲ್ಲ. Option D is the right answer. Bharat ಸಂವಿಧಾನವನ್ನು ಯಾವಾಗ ಅಂಗೀಕರಿಸಲಾಯಿತು? ಸೊ ಸಂವಿಧಾನ ಜಾರಿಗೆ ಬಂದ ದಿನಾಂಕ ಮತ್ತು ಸಂವಿಧಾನ ಅಂಗೀಕಾರ ಆದ ದಿನಾಂಕ ಇವೆರಡು ಬೇರೆ ಬೇರೆ ಇದಾವೆ. ಸೊ ನೋಡಿ, ಸಂವಿಧಾನವನ್ನು ಅಂಗೀಕರಿಸಿದ ದಿನಾಂಕ ಯಾವುದು ಕೇಳಿದ್ರೆ 1949 ನವೆಂಬರ್ 26. ಭಾರತ ಸಂವಿಧಾನವನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಅದನ್ನು ಅಂಗೀಕಾರ ಮಾಡಿದ ದಿನಾಂಕ. ಭಾರತ ಸಂವಿಧಾನ ಜಾರಿ ಮಾಡಿದ ದಿನಾಂಕ, ಭಾರತ ಸಂವಿಧಾನ ಜಾರಿಯಾದ ದಿನಾಂಕ ಜನವರಿ 26, 1950. ಸಂವಿಧಾನ ರಚನೆಯ ಸಮಯದಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್. ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿ ಒಟ್ಟಾರೆ 22 ಸಮಿತಿಗಳಿತ್ತು. ಇದರಲ್ಲಿ ಪ್ರಮುಖವಾದ ಸಮಿತಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಮುಖ ಸಮಿತಿ ಯಾವುದು ಕೇಳಿದ್ರೆ, ಪ್ರಮುಖ ಸಮಿತಿಗಳಲ್ಲಿ ಮೂಲಭೂತ ಹಕ್ಕುಗಳ ಸಮಿತಿ ಕೂಡ ಹೌದು. ಈ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿದ್ದವರು Sardar Vallabhbhai Patel. Option A is the right answer. ನೂತನ ಸಂವಿಧಾನ ರಚನಾ ಸಮಿತಿಯ ಮೊದಲ ಸಭೆ, ಫಸ್ಟ್ ಮೀಟಿಂಗ್ ಯಾವ ದಿನದಂದು ನಡೆಯಿತು? ಸರಿಯಾದ ಉತ್ತರ 9 December 1956. Option D is the right answer. 1946, sorry, 9 December 1946ರಂದು ಮೊದಲ ಮೀಟಿಂಗ್ ಆಗುತ್ತೆ. ಸ್ನೇಹಿತರೆ, ಎಲ್ಲ ಪ್ರಶ್ನೆಗಳು ಕೂಡ ಭಾರತದ ಸಂವಿಧಾನದ ರಚನೆಗೆ ಸಂಬಂಧಪಟ್ಟಿದ್ದು. ಈ ಎಲ್ಲ ಪ್ರಶ್ನೆಗಳು ಕೂಡ ಒಂದಲ್ಲ ಒಂದು ಎಕ್ಸಾಮಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾಗಿರುವ ಪ್ರಶ್ನೆಗಳಾಗಿದ್ದಾವೆ. ಸ್ವತಂತ್ರ ಭಾರತಕ್ಕೆ ತನ್ನದೇ ಆದ ಸಂವಿಧಾನ ಇರಬೇಕೆಂದು ಮೊದಲು ಪ್ರತಿಪಾದನೆ ಮಾಡಿದವರು ಯಾರು? ಫಸ್ಟ್ ಅದನ್ನ ಪ್ರತಿಪಾದಿಸಿದವರು ಯಾರು? ಸರಿಯಾದ ಉತ್ತರ M.N. Roy. Option D is the right answer.
ಸಂವಿಧಾನದ ರಚನಾ ಸಮಿತಿಯ ಸದಸ್ಯರು, ಪ್ರಶ್ನೆ ಏನು ಕೇಳಿದ್ರೆ ಸಂವಿಧಾನದ ರಚನಾ ಸಭೆಯ ಸಮಿತಿಯ ಸದಸ್ಯರಿದಾರಲ್ಲ, ಇವರ ಆಯ್ಕೆ ಹೇಗಾಗ್ತಾ ಇತ್ತು? ಇಡೀ ಭಾರತದಿಂದ ಭಾರತವನ್ನು ರೆಪ್ರೆಸೆಂಟ್ ಮಾಡುವಂತಹ ಸದಸ್ಯರಿರಬೇಕಿತ್ತು. ಇಡೀ ಭಾರತದ ಬೇರೆ ಬೇರೆ ಭಾಗದ ಬೇರೆ ಬೇರೆ ಪ್ರದೇಶಗಳ ಜನರು ಕೂಡ ಸಮಿತಿಯ ಸದಸ್ಯರಾಗಿದ್ದರು. ಹಾಗಾದ್ರೆ ಇವರ ಆಯ್ಕೆ ಹೇಗಾಗಿತ್ತು ಕೇಳಿದ್ರೆ, ವಿವಿಧ ರಾಜ್ಯಗಳ ಆಡಳಿತವಿರುವ ರಾಜ್ಯಗಳ ರಾಜರಿಂದ, ನೋಡಿ, ರಾಜರಿಂದ ನಾಮ ನಿರ್ದೇಶಿಸಲ್ಪಟ್ಟಿದ್ರು ಇವರು. ಇವರೆಲ್ಲರೂ ಕೂಡ ಆ ಕಾಲದಲ್ಲಿ ಏನು ಸ್ಥಳೀಯ ಸಂಸ್ಥಾನಗಳಿತ್ತು, ರಾಜ್ಯಗಳ ಸಂಸ್ಥಾನಗಳಿತ್ತು, ಈ ಸಂಸ್ಥಾನಗಳ ರಾಜರಿಂದ ನಾಮ ನಿರ್ದೇಶನಕ್ಕೆ ಒಳಪಟ್ಟಿದ್ರು. ಇವರು ಇವರನ್ನ ಆಯ್ಕೆ ಮಾಡಿ ಕಳಿಸಿದ್ರು. ಸೊ ಈ ರೀತಿ ಎಲ್ಲ ರಾಜ್ಯಗಳ ರಾಜರಿಂದ ನಾಮ ನಿರ್ದೇಶನ ಮಾಡಲ್ಪಟ್ಟ ಸದಸ್ಯರ ಸಮಿತಿಯೇ ಸಂವಿಧಾನ ರಚನಾ ಸಮಿತಿಯಾಗಿತ್ತು. ಇದರ ಸದಸ್ಯರಾಗಿದ್ರು. ಸಂವಿಧಾನ ಪುನರ್ ವಿಮರ್ಶನಾ ಸಮಿತಿಯ ಅಧ್ಯಕ್ಷರಾಗಿದ್ದವರು ಯಾರು? ಸರಿಯಾದ ಉತ್ತರ ನ್ಯಾಯಮೂರ್ತಿ MN Venkatachaliah. ನ್ಯಾಯಮೂರ್ತಿ MN Venkatachaliah ಅವರು ಸಂವಿಧಾನ ಪುನರ್ ವಿಮರ್ಶನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಸಂವಿಧಾನ ರಚನಾ ಸಮಿತಿಯ ಕೊನೆಯ ಸಭೆ ನಡೆದ ದಿನ ಯಾವುದು? ಸರಿಯಾದ ಉತ್ತರ ನವೆಂಬರ್ 26, 1949. ನವೆಂಬರ್ 26, 1949. ಈ ಕೊನೆಯ ದಿನದಂದೇ ಸಂವಿಧಾನವನ್ನು ಅಂಗೀಕಾರ ಮಾಡಲಾಯಿತು. ಇದು ಲಾಸ್ಟ್ ಮೀಟಿಂಗ್ ಆಗಿತ್ತು. ಸಂವಿಧಾನದ ಅಂಗೀಕಾರ ಕೂಡ ಈ ಕೊನೆಯ ಮೀಟಿಂಗ್ ಅಂದೇ ಆಯಿತು. ಸಂವಿಧಾನ ಸಭೆಯನ್ನು ಇದರ ಅಡಿಯಲ್ಲಿ ಸ್ಥಾಪಿಸಲಾಯಿತು. ಯಾವ ಒಂದು ಪ್ಲಾನ್ ಅಥವಾ ಯಾವ ಒಂದು ಮಿಷನ್ ಅಡಿಯಲ್ಲಿ ಸ್ಥಾಪನೆ ಮಾಡಲಾಯಿತು ಅಂತ? ಸರಿಯಾದ ಉತ್ತರ cabinet mission plan. So cabinet mission ಅಡಿಯಲ್ಲಿ, ಕ್ಯಾಬಿನೆಟ್ ಮಿಷನ್ ಇದರ ಅಡಿಯಲ್ಲಿ ಸಂವಿಧಾನ ಸಭೆಯನ್ನು ಸ್ಥಾಪನೆ ಮಾಡಲಾಯಿತು. ಸಂವಿಧಾನದ ಮೊದಲ ಕೈ ಲಿಖಿತ ನಕಲನ್ನು, ಹ್ಯಾಂಡ್ ರಿಟನ್ ಕಾಪಿ ಅಂತ ನಾವು ಹೆಂಗೆ ಕರಿತೀವಲ್ಲ, ಸೊ ಹ್ಯಾಂಡ್ ರಿಟನ್ ಕಾಪಿ ಅಥವಾ ಕೈ ಲಿಖಿತ ನಕಲನ್ನು ಯಾರ ಮಾರ್ಗದರ್ಶನದಲ್ಲಿ ಕರಕುಶಲ ಮಾಡಲಾಯಿತು? ಸರಿಯಾದ ಉತ್ತರ option D Nandalal Bose. Option D is the right answer. ಸಂವಿಧಾನ ರಚನಾ ಸಭೆಯನ್ನು ಯಾವಾಗ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ 1946. Option D is the right answer. ಇವರಲ್ಲಿ ಯಾರು ಸಂವಿಧಾನದ ರಚನಾ ಸಭೆಯ ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರಾಗಿದ್ದರು? ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಯಾರು ಕೇಳಿದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್.
Sardar Patel ಅವರು ಸಂವಿಧಾನ ರಚನಾ ಸಮಿತಿಯ ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರಾಗಿದ್ದರು. ಸೊ ಯಾರು ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರಾಗಿದ್ರು ಅಂತ ಕೇಳಿದ್ರೆ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಳ್ಳಿ. ಉಪಸಮಿತಿಯ ಅಧ್ಯಕ್ಷರಾಗಿದ್ದರು J.B. Kripalani. Option B is the right answer. ಇವರಲ್ಲಿ ಯಾರು ಸಂವಿಧಾನ ರಚನಾ ಸಭೆಯಲ್ಲಿ ಕಮ್ಯುನಿಸ್ಟರನ್ನ ಪ್ರತಿನಿಧಿಸಿದ್ರು? ಆಲ್ಮೋಸ್ಟ್ ಕೇರಳ ಭಾಗದಿಂದ ಬಂದಿರ್ತಾರೆ ಮತ್ತು ಪಶ್ಚಿಮ ಬಂಗಾಳ ಭಾಗದಿಂದ. ಈ ಕಮ್ಯುನಿಸ್ಟರನ್ನ ಪ್ರತಿನಿಧಿಸಿದ್ದು ಯಾರು ಕೇಳಿದ್ರೆ Somnath Lahiri. Option C is the right answer. ಈ ಕೆಳಗಿನ ಯಾರು ಕ್ಯಾಬಿನೆಟ್ ಮಿಷನ್ ಇದರ ಸದಸ್ಯರಾಗಿರಲಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಸಿ ಸಿರಿಲ್ ರ್ಯಾಡ್ಕ್ಲಿಫ್. ನೋಡಿ, ಕ್ಯಾಬಿನೆಟ್ ಮಿಷನ್ ಒಟ್ಟು 3 ಸದಸ್ಯರನ್ನು ಒಳಗೊಂಡಿತ್ತು. ಒಂದು ಸರ್ ಸ್ಟಾಫರ್ಡ್ ಕ್ರಿಪ್ಸ್, ಇನ್ನೊಂದು AV Alexander, ಮೂರನೇದಾಗಿ ಲಾರ್ಡ್ ಪೆಥಿಕ್ ಲಾರೆನ್ಸ್. ಈ 3 ಜನರ ನಿಯೋಗ ಇದು cabinet mission. So Cyril Radcliffe ಇದಕ್ಕೆ ಸದಸ್ಯರಾಗಿರಲಿಲ್ಲ. Option C is the right answer. Cyril Radcliffe ಬಗ್ಗೆ ಇಲ್ಲೇ ಒಂದು ಮಾಹಿತಿಯನ್ನು ನಿಮ್ಗೆ ಹೇಳ್ತೀನಿ. ಸಿರಿಲ್ ರ್ಯಾಡ್ಕ್ಲಿಫ್ ಇದಾರಲ್ಲ, ಇವರು ಭಾರತದ ಇತಿಹಾಸದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಭಾರತ ಸ್ವತಂತ್ರವಾಗುವ ಸಂದರ್ಭದಲ್ಲಿ, ಸ್ವತಂತ್ರದ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ, ಭಾರತ ಮತ್ತು ಪಾಕ್ ನಡುವೆ ಗಡಿರೇಖೆಯನ್ನು ಗುರುತಿಸಿದ್ದಿವರು. ಪಾಕ್ ನಡುವೆ ಗಡಿರೇಖೆಯನ್ನು ಗುರುತಿಸಿದ್ದು ಯಾರು ಕೇಳಿದ್ರೆ ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಅವರು. ಹಾಗಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿರೇಖೆಯನ್ನ ರ್ಯಾಡ್ಕ್ಲಿಫ್ ಲೈನ್ ಅಂತ ಕರೀತಾರೆ. ರ್ಯಾಡ್ಕ್ಲಿಫ್ ರೇಖೆ ಅಥವಾ ರ್ಯಾಡ್ಕ್ಲಿಫ್ ಲೈನ್ ಅಂತೇಳಿ ಕರೀತಾರೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವರಲ್ಲಿ ಅನುಕ್ರಮವಾಗಿ 2 ಅವಧಿಗಳಿಗೆ ಕಾರ್ಯನಿರ್ವಹಿಸಿದ ಅಧ್ಯಕ್ಷರು ಯಾರು? ಕಂಟಿನ್ಯೂಸ್ 2 ಟರ್ಮ್ಸ್ ಭಾರತದ ಪ್ರೆಸಿಡೆಂಟ್ ಆಗಿ, ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದ ಅಧ್ಯಕ್ಷರು ಯಾರು ಕೇಳಿದ್ರೆ ಸರಿಯಾದ ಉತ್ತರ option A Babu Rajendra Prasad. Option A is the right answer. ಈ ಕೆಳಗಿನವರಲ್ಲಿ ಯಾರು ಭಾರತದ ಸಂವಿಧಾನದ ಕರಡು ಸಮಿತಿಯ ಸದಸ್ಯರಾಗಿರಲಿಲ್ಲ? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು ಅವರು ಕರಡು ಸಮಿತಿಯ ಸದಸ್ಯರಾಗಿರಲಿಲ್ಲ. ನಿಮಗೆಲ್ಲ ಗೊತ್ತಿದೆ, ಭಾರತದ ಕರಡು ಸಮಿತಿ ಡ್ರಾಫ್ಟಿಂಗ್ ಕಮಿಟಿ ಏನಿದೆ, ಡ್ರಾಫ್ಟಿಂಗ್ ಕಮಿಟಿ ಭಾರತ ಸಂವಿಧಾನದ ರಚನೆಯಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಈ ಡ್ರಾಫ್ಟಿಂಗ್ ಕಮಿಟಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ BR Ambedkar. ಇದಕ್ಕೆ ಅನೇಕ ಸದಸ್ಯರಿದ್ದರು. ಈ ಸದಸ್ಯರ ಪೈಕಿ KM Munshi, Alladi Krishnaswamy Iyer, N Gopalaswami Iyengar ಇವರು ಪ್ರಮುಖವಾಗಿರ್ತಾರೆ. ಜವಾಹರ್ಲಾಲ್ ನೆಹರು ಈ ಡ್ರಾಫ್ಟಿಂಗ್ ಕಮಿಟಿಯ ಅಥವಾ ಕರಡು ಸಮಿತಿಯ ಸದಸ್ಯರಾಗಿರಲಿಲ್ಲ. So option B is the right answer.
ಸಂವಿಧಾನ ರಚನಾ ಸಭೆಯನ್ನು ಯಾವ ಪ್ರಸ್ತಾವನೆಗೆ ಅನುಗುಣವಾಗಿ ರಚಿಸಲಾಯಿತು? ಆಗಲೇ ಹೇಳಿದಾಗೆ ಕ್ಯಾಬಿನೆಟ್ ಆಯೋಗದ ಪ್ರಸ್ತಾವನೆಗೆ ಅನುಗುಣವಾಗಿ ಸಂವಿಧಾನದ ರಚನಾ ಸಭೆಯನ್ನು 1946ರಲ್ಲಿ ರಚನೆ ಮಾಡಲಾಯಿತು. ಸಂವಿಧಾನದ ರಚನಾ ಸಭೆಯ ಪ್ರಾರಂಭಿಕ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದವರು ಯಾರು? ಸರಿಯಾದ ಉತ್ತರ ಸಚ್ಚಿದಾನಂದ ಸಿನ್ಹಾ. ಸೊ ಈ ಪ್ರಶ್ನೆ ಇನ್ನೊಂದು ರೀತಿ ಕೇಳ್ತಾರೆ, ಸಂವಿಧಾನ ರಚನಾ ಸಭೆಯ ತಾತ್ಕಾಲಿಕ ಅಧ್ಯಕ್ಷರು ಯಾರು ಅಂತೆ. ತಾತ್ಕಾಲಿಕ ಅಧ್ಯಕ್ಷರು, ಪೂರ್ಣಾವಧಿ ಅಧ್ಯಕ್ಷರ ಆಯ್ಕೆ ಆಗುವವರೆಗೆ ಸಚ್ಚಿದಾನಂದ ಸಿನ್ಹಾ ಅವರು ಪ್ರಾರಂಭಿಕ ಸಭೆಯ ಅಧ್ಯಕ್ಷನ ವಹಿಸ್ಕೊಂಡಿದ್ರು. ಇವರಿಗೆ ತಾತ್ಕಾಲಿಕ ಅಧ್ಯಕ್ಷರು ಅಂತ ಕೂಡ ಕರೀತಾರೆ. ಭಾರತ ಸಂವಿಧಾನ ಮಂಡಳಿಯಲ್ಲಿ ಎಷ್ಟು ಸಮಿತಿಗಳಿವೆ? ಸರಿಯಾದ ಉತ್ತರ 22 ಸಮಿತಿಗಳಿವೆ. ಹಾಗೇನೆ ಭಾರತ ಸಂವಿಧಾನದ ಮಂಡಳಿಯಲ್ಲಿ 5 ಉಪ ಸಮಿತಿಗಳಿವೆ. ಉಪ ಸಮಿತಿಗಳೆಷ್ಟು ಕೇಳಿದ್ರೆ 5, ಸಮಿತಿಗಳು 22. ಇವರಲ್ಲಿ ಯಾರು ಸಂವಿಧಾನ ಕರಡು ಸಮಿತಿಯ ಸದಸ್ಯರಾಗಿರಲಿಲ್ಲ? ಸೊ ಇವರಲ್ಲಿ ಯಾರು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿರಲಿಲ್ಲ ಕೇಳಿದ್ರೆ ಸರ್ದಾರ್ ಪಟೇಲ್ ಅವರು, ಕೃಷ್ಣಮಾಚಾರಿಯವರು, ಮಾಧವರಾವ್ ಅವರು, ಸೈಯದ್ ಮೊಹಮ್ಮದ್ ಸಾದುಲ್ಲಾ ಇವರು ಸಂವಿಧಾನದ ಕರಡು ಸಮಿತಿಯ ಸದಸ್ಯರಾಗಿದ್ದರು. ಯಾರು ಆಗಿರಲಿಲ್ಲ ಅಂದ್ರೆ Sardar Vallabhbhai Patel. Option D is the right answer. ಭಾರತದ ಸಂವಿಧಾನದಲ್ಲಿ ಒಟ್ಟು ಎಷ್ಟು ರಾಷ್ಟ್ರೀಯ ಭಾಷೆಗಳಿಗೆ ಸ್ಥಾನಮಾನ ನೀಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ 22 ರಾಷ್ಟ್ರೀಯ ಭಾಷೆಗಳಿಗೆ ಸ್ಥಾನಮಾನ ನೀಡಲಾಗಿದೆ. ಭಾರತ ಸಂವಿಧಾನದ ರಚನಾ ಸಮಿತಿಯಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಯಾಗಿ ಕೆಲಸ ನಿರ್ವಹಿಸಿದವರು ಯಾರು? ಸರಿಯಾದ ಉತ್ತರ S Nijalingappa. Option C is the right answer. Note ಮಾಡ್ಕೊಳ್ಳಿ, ತುಂಬಾ ಸರಿ ಕೇಳಿರುವ ಪ್ರಶ್ನೆ ಇದು. ಸಂವಿಧಾನದ ಸಭೆಯಲ್ಲಿ ವಸ್ತುನಿಷ್ಠ ನಿರ್ಣಯವನ್ನು ಮಂಡಿಸಿದವರು ಯಾರು? ವಸ್ತುನಿಷ್ಠ ನಿರ್ಣಯವನ್ನು ಮಂಡಿಸಿದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ option B Jawaharlal Nehru. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನವರಲ್ಲಿ ಯಾರು ಸಂವಿಧಾನ ಸಭೆಯ ಸಂವಿಧಾನಿಕ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದ್ರು? ತುಂಬಾ ಇಂಪಾರ್ಟೆಂಟ್ ಆಗಿರುವ ಕ್ವಶನ್. ಆಪ್ಷನ್ಸ್ ಈ ರೀತಿ ಇದೆ: Ambedkar, Jawaharlal Nehru, BN Roy, MN Roy, BN Rao ಅಂತ ಕೂಡ ಕರೀತಾರೆ. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, PDO ಮತ್ತು VAO ಪರೀಕ್ಷೆಗಳಿಗಾಗಿ ಕನ್ನಡ ಚಾಪ್ಟರ್ ವೈಸ್ ಕನ್ನಡ ಮತ್ತು ಕಂಪ್ಯೂಟರ್ ಸೆಷನ್ ಅನ್ನ ಶುರು ಮಾಡಿದ್ದು, ಆ ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.